ಅವರ ಹಿಂದಿನ ರಾತ್ರಿ ನಿಮ್ಮ ಜೊತೆ ಖುಷಿಯಾಗಿದ್ರು. ಅವ್ರು ಬಹುಶಃ ಖುಷಿಯಾಗಿದ್ದಿದೆ ಆ ರಾತ್ರಿ ನಿಮ್ಮ ಮನೇಲಿದ್ದಾಗ ಹಾಡು ಹಾಡಿದ್ರು, ಎಲ್ರ ಜೊತೆ ಮಾತಾಡಿರ್ತಾರೆ. ಇವತ್ತು ಕುತ್ಕೊಂಡು ನೀವು ಯೋಚನೆ ಮಾಡಿದಾಗ ಆ ದಿನ ಹೇಗಿತ್ತು?
This was ನಂದು ಆ ಟೈಮಲ್ಲಿ ಹೆಂಗೆ ಅಂದರೆ, ಅವ್ರ ಬರ್ತ್ಡೇಗೆ ನಾನು ರೆಗ್ಯುಲರ್ ಹೋಗ್ತಾ ಇದ್ದೆ. ನಂದು ಪ್ರೀವಿಯಸ್ ಟೂ ಇಯರ್ಸ್ ಅವ್ರು ಔಟ್ ಆಫ್ ಸ್ಟೇಷನ್ ಇದ್ದರು, ಹೆಚ್ಚಾಗಿ ಊರ ಊರಲ್ಲಿದ್ದರೆ ಬರ್ತಾರೆ.
ಹ್ಞೂ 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 ಹ್ಞೂ
ಆ ದಿವಸನೂ ಸ್ವಲ್ಪ ಲೇಟ್ ಆಗುತ್ತೆ ಗುರು ಅಂದರೆ, ಬಟ್ ಏಯ್ಟ್ ಏಯ್ಟ್ ತರ್ಟಿ ಬಂದಿದ್ದರು. ಆವತ್ತು ಸ್ಪೆಷಲ್ ಅಥವಾ ಅವ್ರು ಏನಾದ್ರು ಬೇರೆ ತೊ ಟೆನ್ಷನ್ಲಿದ್ದರು ಏನಿಲ್ಲ, it was just ತುಂಬ ಮಾಮೂಲಿಯಾಗಿ ಅದೇ ನಾವು ಇದೆಲ್ಲ ಮಾತಾಡ್ತಾ ಇದ್ವಿ. ಅವ್ರದ್ದು ಗಂಧದ ಗುಡಿ ಇದು ಒಂದಷ್ಟು ವಿಜುವಲ್ಸ್ ತೋರಿಸ್ತಾ ಇದ್ರು. ಇಟ್ಸ್ ವಂಡರ್ಫುಲ್ ವಿಜುವಲ್ಸ್, ಇದನ್ನೀಗ ಕಂಪೈಲೇಷನ್ ಹೆಂಗೆ ಅಂತ ನೋಡಬೇಕು ಇನ್ನು.
ಯಾ
And all the small experiences we just talking about that.
ಹ್ಞೂ
ಅದು ಸಾಧಾರಣ ಒಂದಷ್ಟು ಅಂದರೆ ನಾನೇ ನಾನು ಸ್ವಲ್ಪ ಜಂಪ್ ಆಗ್ತಾ ಇದ್ದೆ, ಗುಂಪು ಗುಂಪು ಎಲ್ಲ ಫ್ರೆಂಡ್ಸ್ ಇರೋದ್ರಿಂದ.
ಹ್ಞೂ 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 ಹ್ಞೂ
ಸೊ ಚೂರು ಅಬ್ಸಲ್ಯೂಟ್ಲಿ ಏನೂ ಚೂರು
He was all fine Guruji. There was ಅಂದರೆ ಒಂದು ಸಣ್ಣ ಡಿಸ್ಕಂಫರ್ಟು ಇರಲಿಲ್ಲ ಅವರಲ್ಲಿ.
ನಥಿಂಗ್ ನಥಿಂಗ್ ಏನೂ ಇರಲಿಲ್ಲ. ನನಗೆ ಆಮೇಲೆ ಹೇಳಿದ್ರು, ಇಲ್ಲ ಪಾಸ್ಟ್ ಟೂ ವೀಕ್ಸಿಂದ ಗ್ಯಾಸ್ಟ್ರಿಕ್ ಅಂತ ಸ್ವಲ್ಪ ಶೋಲ್ಡರ್ ಪೇನ್ ಇತ್ತು ಅಂತ ಹೇಳಿದ್ರು. That is a symptom.
ಹ್ಞೂ
ಈ ಮನುಷ್ಯನಿಗೆ ಇನ್ನೊಂದು ಪ್ರಾಬ್ಲಮ್, ಈ ಕಾಯಿಲೆ ಇಲ್ಲದ್ರೂ ಒಂದು ಪ್ರಾಬ್ಲಮ್ ಅದು. ಈ ಯಾವತ್ತು ಮನುಷ್ಯರಿಗೆ ಯಾವತ್ತು ಹೆಲ್ತ್ ಇದ್ದವರು ಅವ್ರು ಡಾಕ್ಟ್ರ್ ಹತ್ರ ಹೋಗೋದು ಗೊತ್ತಿಲ್ಲ, ಡಾಕ್ಟ್ರದ್ದು ಪರಿಚಯನೇ ಇರಲ್ಲ.
ಕರೆಕ್ಟ್ ಗುರುಜಿ,
ಸಡನ್ ಆದಾಗ ಅದು ಯಾವುದು ಅಂತ ಗೊತ್ತಿರಲ್ಲ. ಇದು ಆ್ಯಕ್ಚುಲಿ ಮಿಸ್ ಮಿಸ್ ಆಗಿ ನನ್ನ ಲೆಕ್ಕದಲ್ಲಿ ಅವರಿಗೆ might be that was a symptom, ಯಾಕಂದರೆ ಇಬ್ಬರಿಗೆ ಆಗಿತ್ತು.
ಕರೆಕ್ಟ್.
Might be that was a symptom which usually physically fit ಆಗಿದ್ದಾಗ ಯಾವತ್ತು ನಾವು ಹೇಳ್ತಾ ಇದ್ವಿ ಗುಂಡೊಡೆದ ಬಾಡಿ ತಡ್ಕೊಳ್ಳುತ್ತೆ ಹಂಗಿದೆ ಅಂತ ಬಾಡಿ. I felt okay, ಅದು ಗೊತ್ತಾಗಿಲ್ಲ. ಅವರು ಮಸ್ಕ್ಯುಲರ್ ಪೇನ್ ಅಂತ ಮಸಾಜ್ ಮಾಡ್ತಾಯಿದ್ರು, ಅದಕ್ಕೆ ಹ್ಯಾಂಡ್ ರೊಟೇಷನ್ ಮಾಡ್ತಾ ಇದ್ದಂತೆ. ಅಂದರೆ he always thought it was a muscular some cats exercise ಮಾಡುವಾಗ ಏನೋ ಪ್ರಾಬ್ಲಮ್ ಆಗಿದ್ದು ಅಂತ. ಸೊ ಅದು ಮೈಟ್ ಬಿ ಏನೋ ಸ್ವಲ್ಪ ಎರಡು ಮೂರು ಸಲ ಏನಾದರೂ ಪ್ರಾಬ್ಲಮ್ ಆದರೆ ಡಾಕ್ಟ್ರ್ ಹತ್ರ ಹೋದರೆ ಡಾಕ್ಟ್ರಿಗೆ ಗೊತ್ತಿರುತ್ತೆ ಏನು ಅಂತ. ಇದು ಏನು ಹಿಂಟಿಲ್ಲ ಅಂದರೂ I think that's an ಒಂಥರ ಹೆಂಗಂತು ಅಂದರೆ, ಆ ಮುಂಚಿನ ದಿವಸ ಹಗ್ ಮಾಡಿದ್ದು ಬಾಡಿನೇ ನೆಕ್ಸ್ಟ್ ಡೇ ಅದೇ ಡ್ರೆಸ್ಸು, ಸೇಮ್ ಸೇಮ್ ಕಾಸ್ಟ್ಯೂಮ್.
ನಾ ಕಂಡ ಅಪ್ಪು ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.